ನೀವೇನಾದ್ರೂ ಬೆಳ್ಳಗಾಗಬೇಕು ಅಂತ ವೈದ್ಯರ ಸಲಹೆ ಇಲ್ಲದೆ ಮೆಡಿಕಲ್ ಅಂಗಡಿನಲ್ಲಿ ಸಿಗೋ ಈ ಒಂದು ಕ್ರೀಮ್ ನ ಅಥವಾ ಬೇರೆ ಕ್ರೀಮ್ ಗಳನ್ನ ನಿಮ್ಮ ಮುಖಕ್ಕೆ ಹಚ್ಕೊಂಡ್ರೆ ಮುಂದೆ ಏನಾಗತ್ತೆ ಅಂತ ನನ್ನ ಅನುಭವ ನಿಮಗೆ ತಿಳಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಕಪ್ಪಗಿರೋರು ಬೆಳ್ಳಗಾಗಬೇಕು ಅಂತ ಕ್ರೀಮ್ ಹಚ್ಚೋದೆ ಜೊತೆಲಿರೋ ಸ್ನೇಹಿತರು ಲೋ ಕರಿಯಾ ನಿನ್ ಕಪ್ಪಗಿದ್ಯಾ ಅಂತ ರೇಗಿಸೋದಕ್ಕೆ ಶುರು ಮಾಡಿದಾಗ, ನನ್ನ ಬಾಲ್ಯದಿಂದ ಹಿಡಿದು ಎರಡ್ ಸಾವಿರದ ಹದಿಮೂರು ನನ್ ಸೆಕೆಂಡ್ ಪಿ ಯು ಸಿ ಬರೋವರೆಗೂ ನನ್ ಕಪ್ಪಗಿರೋ ಕಾರಣಕ್ಕೆ ಬಹಳ ಜನ ನನ್ನ ರೇಗಿಸಿದಾರೆ, ಹೀಯಾಳ್ಸಿದಾರೆ, ಅವಮಾನ ಮಾಡಿದ್ದಾರೆ. ಆಗ ಈ ಕ್ರೀಮ್ ನ ನಿನ್ನ ಮುಖಕ್ಕೆ ಹಚ್ಚು ಅಂತ ಒಬ್ರು ಹೇಳಿದ್ರು. ಅದಾದ್ಮೇಲೆ ನಾನು ವೈದ್ಯರ ಸಲಹೆ ಇಲ್ಲದೆ ಇಂದ ಪ್ರತಿ ರಾತ್ರಿ ಹಚ್ಚೋದಕ್ಕೆ ಶುರು ಮಾಡಿದೆ. ಅದಾದ್ಮೇಲೆ ಮೂರೇ ತಿಂಗಳಲ್ಲಿ ಎಲ್ರು ಲೋ ಮಗ ಏನೋ ಹಚ್ತಿದ್ಯಾ ಮುಖಕ್ಕೆ, ಇಷ್ಟು ಬೆಳಗಾಗ್ತಿದ್ಯಾ ಅಂತ ಆಶ್ಚರ್ಯ ಪಟ್ರು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೇಳು ಕೊನೆವರೆಗೂ ಈ ಕ್ರೀಮ್ ಹಚ್ತಿದ್ದೆ. ಆಮೇಲೆ ಈ ಕ್ರೀಮ್ ಬ್ಯಾನ್ ಆಯ್ತು. ಈಗ ಮತ್ತೆ ಮಾರ್ಕೆಟ್ ಬಂದಿದೆ. ಅದಾದ್ಮೇಲೆ ಎರಡ್ ಸಾವಿರದ ಹದಿನೆಂಟರಿಂದ ನನ್ನ ಮುಖ ನಿಧಾನಕ್ಕೆ ಕಪ್ಪಗಾಗೋದಕ್ಕೆ ಶುರು ಆಯ್ತು. ಅನ್ನಿ ಒಂದ್ ಸ್ಕಿನ್ ಟೋನ್ ಆಯ್ತು. ಯಾವತ್ತು ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಕ್ರೀಮ್ ನ ನಿಮ್ಮ ಮುಖಕ್ಕೆ ಹಚ್ಚಬೇಡಿ, ಅದರಿಂದ ಬಹಳ ಸೈಡ್ ಎಫೆಕ್ಟ್ ಆಗುತ್ತೆ. ಮುಖ ನೋಡಿ ಪ್ರೀತಿಸೋರು ಜಾಸ್ತಿ ದಿನ ನಮ್ಮ ಜೀವನದಲ್ಲಿ ಉಳಿಯಲ್ಲ. ಮನಸ್ಸು ವ್ಯಕ್ತಿತ್ವ ನೋಡಿ ನಮ್ಮನ್ನ ಇಷ್ಟಪಡೋರು ಕೊನೆವರೆಗೂ ನಮ್ಮ ಜೊತೆ ಇರ್ತಾರೆ. ಹಾಗಂತ ನಾವು ಹೆಂಗೆಂಗೋ ಇದ್ರೆ ನಮ್ ಜೊತೆ ಯಾರು ಇರಲ್ಲ. ಫಿಟ್ನೆಸ್ ಮಾಡಿ, ಒಳ್ಳೆ ಸ್ಕಿನ್ ಕೇರ್ ಮಾಡಿ, ಒಳ್ಳೆ ಬಟ್ಟೆ ಹಾಕೊಳ್ಳಿ, ನಿಮ್ಮನ್ನ ನೀವು ಮೊದಲು ಪ್ರೀತಿಸಿ, ಆಗ ಎಲ್ಲರೂ ನಿಮ್ಮನ್ನ ಪ್ರೀತಿಸ್ತಾರೆ. ಬೇರೆಯವ್ರಿಗೆ ಕಪ್ಪಗಿದ್ಯಾ ದಪ್ಪ ಇದೆಯಾ ಅಂತ ರೇಗಿಸೋರು ಅವ್ರ ಕರ್ಮನ ಅವರೇ ಅನುಭವಿಸ್ತಾರೆ. ನಿಮ್ಮ ಅನಿಸಿಕೆನ ವಿಡಿಯೋ ಕಮೆಂಟ್ಸ್ ನಲ್ಲಿ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.